ಹೆಲೋ, ನಮಸ್ಕಾರ ಎಲ್ಲರಿಗೂ. ನಾನು Doctor Seema Parveen T H. Welcome to my channel Seema's Mindset Hub. ನಾನು ಮನಿ ಮತ್ತು ಮೈಂಡ್ಸೆಟ್ ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಹೆಣ್ಮಕ್ಳಿಗೋಸ್ಕರ. ಈ ವಿಡಿಯೋದಲ್ಲಿ ನಾವು ನಮ್ಮ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಬಗ್ಗೆ ತಿಳ್ಕೊಳ್ಳೋಣ. ಬರೀ ಮೈಂಡ್ಸೆಟ್ ಬಗ್ಗೆ ವಿಡಿಯೋ ಮಾಡ್ತಿರಲ್ಲ ಮೇಡಮ್, ಆ ಮೈಂಡ್ಸೆಟ್ನ ಹೇಗೆ ನಾವು ನಮ್ಮ ಪವರ್ಫುಲ್ ಟೂಲಾಗಿ ಕನ್ವರ್ಟ್ ಮಾಡ್ಕೋಬೋದು ಅಂತ ನೀವು ಕೇಳಿದ್ರಿ. ಅದು ನಮ್ಮ ವೀಕ್ನೆಸ್ಸಲ್ಲೇ, ನಮ್ಮದೇನು ವೀಕ್ನೆಸ್ ಅಂತ ನಾವು ಅಂದ್ಕೊಂಡಿರ್ತೀವಿ, ನಮ್ಮದೇನು ನಮ್ಮ ದೌರ್ಬಲ್ಯತೆ ಅಂತ ಅಂದ್ಕೊಂಡಿರ್ತೀವಿ, ಅದರಲ್ಲೇ ನಮ್ಮ ಸ್ಟ್ರೆಂತ್ ಇರುತ್ತೆ. ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಆ ಸ್ಟ್ರೆಂತನ್ನು ಪರಿಣಾಮಕಾರಿಯಾಗಿ ಉಪಯೋಗಿಸ್ಕೊಳ್ಬೇಕು. ಆದರೆ ನಮ್ಮ ಮನಸ್ಸಿನ ನಿಯಂತ್ರಣ ನಾವು ಹೇಗೆ ಮಾಡ್ಕೊಳೋದು ಅನ್ನೋದು ನಿಮ್ಮದು ದೊಡ್ಡ ಸವಾಲಾಗಿರುತ್ತೆ. ಇದಕ್ಕೆ ಉತ್ತರ ನಿಮ್ಮಲ್ಲೇ ಇದೆ. ಒಂದು ಬ್ರಹ್ಮ ಮುಹೂರ್ತ, ಇದು ಎಲ್ರಿಗೂ ಗೊತ್ತಿರೋ ಸಮಯ. ಮುಂಜಾನೆಯ ಐದೂವರೆ, ನಾಲ್ಕೂವರೆಯಿಂದ ಐದೂವರೆ ಇಲ್ಲ ಆರು ಗಂಟೆವರೆಗೂ ಈ ಸಮಯದಲ್ಲಿ ನಾವು ನಮ್ಮದು ಯಾವುದೇ ಕೆಲಸಗಳನ್ನು ಮಾಡಿದ್ರೂ ಅದು ಸಕ್ಸಸ್ ಆಗುತ್ತೆ ಅಂತ ಎಲ್ರಿಗೂ ಗೊತ್ತಿರೋ ವಿಷಯ. ಬಟ್ ಎಲ್ಲರೂ ಅದನ್ನು ನೆಗ್ಲೆಕ್ಟ್ ಮಾಡ್ತೀವಿ. ಆ ಒಂದು ಸಮಯದಲ್ಲಿ ನೀವು ಕೇವಲ ಅರವತ್ತು ಸೆಕೆಂಡ್ ನಿಮ್ಮ ಮನಸ್ಸಿನ ಒಂದು ಅದ್ಭುತ ಶಕ್ತಿಯಿಂದ ಒಂದು ಒಂದೇ ಒಂದು ಎಕ್ಸಸೈಸ್ ಮಾಡಿದರೆ ನೀವು ನಿಮ್ಮ ಇಡೀ ದಿನದ ದಿನಚರ್ಯವನ್ನೇ ಬದಲಾಯಿಸ್ಕೋಬೋದು. ನಿಮ್ಮ ಇಡೀ ದಿನದ ದಿನಚರ್ಯನೇ ಪಾಸಿಟಿವ್ ಆಗಿ ಬದಲಾದರೆ ನಿಮ್ಮ ಮನಸ್ಥಿತಿಯಿಂದ ಅದರಿಂದ ಅದರಿಂದ ನಿಮ್ಮ ಜೀವನವೇ ಬದಲಾಗ್ತಾ ಹೋಗುತ್ತೆ ಪಾಸಿಟಿವ್ ರೀತಿಯಲ್ಲಿ, ನೀವು ಅಂದುಕೊಂಡಿರೋ ರೀತಿಯಲ್ಲಿ. ಆದರೆ ಈ ಲೈಫಲ್ಲಿ ಇರೋ ಚಾಲೆಂಜಸನ್ನು ಡೈಲಿ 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 ಏನಾದರೂ ಒಂದು ಚಾಲೆಂಜಸ್ ಇದ್ದೇ ಇರುತ್ತೆ. Being a doctor, being a businessman, being a engineer, ಯಾರಾದರೂ ಆಗಲಿ ಚಾಲೆಂಜಸ್ ಯಾರಿಗೂ ಬಿಡಲ್ಲ. ಆದರೆ ಆ ಚಾಲೆಂಜಸ್ನ ಎದುರಿಸ್ಕೊಂಡು ನಾವು ನಮ್ಮ ಮನಸ್ಥಿತಿಯನ್ನು, ನಮ್ಮ ಮನಸ್ಸಿನ ದೌರ್ಬಲ್ಯತೆಯನ್ನು ಹೇಗೆ ಸರಿ ಮಾಡ್ಕೊಳೋದು, ಅದು ಇನ್ನೊಂದು ದೊಡ್ಡ ಸವಾಲು. ಸವಾಲಿನ ಮೇಲೆ ಸವಾಲುಗಳು. ಆದರೆ ಇದೆಲ್ಲದಕ್ಕೂ ಉತ್ತರ ನಮ್ಮ ಮನಸ್ಸಿನ ಸ್ಥಿತಿ, ಮನಸ್ಥಿತಿ, ಮೈಂಡ್ಸೆಟ್, ಮನಸ್ಸಿನ ಅದ್ಭುತವಾದ ಶಕ್ತಿ. ನಮ್ಮ ಮನಸ್ಸು ಎಷ್ಟೇ ನೊಂದಿದ್ರೂ ನಾವು ಅದಕ್ಕೆ ಉತ್ತರ ಕಂಡ್ಕೋತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಮಿಸ್ ಮಾಡದೆ ನೋಡಿ. ನೀವು ವಿಡಿಯೋ ಮಧ್ಯದಲ್ಲಿ ಮಿಸ್ ಮಾಡಿಕೊಂಡ್ರೆ ನಿಮಗೆ ಮೋಸ್ಟ್ ಪವರ್ಫುಲ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಏನಿದೆ ಅದು ಮಿಸ್ ಆಗಿ ಹೋಗುತ್ತೆ. ಸೊ ವಿಡಿಯೋನ ಮಿಸ್ ಮಾಡ್ಕೋಬೇಡಿ, ಕಂಪ್ಲೀಟಾಗಿ ನೋಡಿ. ನಮ್ಮ ಮನಸ್ಥಿತಿ ನಮ್ಮ ಭಾವನೆಗಳಿಗೆ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಆಗಿರ್ತವೆ. ಇದನ್ನು ಆಲ್ಬರ್ಟ್ ಐನ್ಸ್ಟೈನು ಹೇಳಿದ್ದಾರೆ. ಹಿನ್ ಹಿಂದಿನ ಕಾಲದಲ್ಲಿ ನಮ್ಮ ತಾತ, ಅಜ್ಜ, ಅಜ್ಜಿ ಅವರೆಲ್ಲರಿಗೂ ಬಹಳ ಚೆನ್ನಾಗಿ ಗೊತ್ತಿತ್ತು ಮನಸ್ಥಿತಿ ಹೇಗೆ ವರ್ಕ್ ಮಾಡುತ್ತೆ ಅಂತ. ಆದರೆ ನಮಗೆ ಈ ಮಾಡ್ರನ್ ಲೈಫಲ್ಲಿ ಅದ್ರ ಬಗ್ಗೆ ಸ್ವಲ್ಪನೂ ತಿಳುವಳಿಕೆ ಇಲ್ಲ. ನಾವು ಬರೀ ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡ್ತೀವಿ. ನಮ್ಮ ಎಮೋಷನ್ಸ್ನ ನಾವು ಕಂಟ್ರೋಲ್ ಮಾಡಿಕೊಂಡ್ರೆ ನಾವು ನಮ್ಮ ಮೈಂಡ್ ಸೆಟ್ಟನ್ನು ಕಂಟ್ರೋಲ್ ಮಾಡ್ಕೋಬೋದು. ಇಲ್ಲಿ ಎಮೋಷನ್ಸ್ ಅಂದರೆ ನಮ್ಮ ಬಾಡಿಯಲ್ಲಿ ಉತ್ಪತ್ತಿಯಾಗೋ ಭಾವನೆಗಳು. ಈ ಭಾವನೆಗಳನ್ನು ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಿಂದ ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಅವು ನಮ್ಮನ್ನು ಕಂಟ್ರೋಲ್ ಮಾಡಿ ನಮ್ಮ ಬಾಡಿಯಲ್ಲಿರೋ ಅಂಗಾಂಗಗಳನ್ನು ಅದನ್ನು ಡ್ಯಾಮೇಜ್ ಮಾಡ್ತವೆ. ಇದನ್ನು ವಿತ್ ಪ್ರೂಫ್ ನಾನು ಇಮೇಜಸ್ ಮೂಲಕ ಅಪ್ಲೋಡ್ ಮಾಡಿದ್ದೀನಿ. ಇದರದ್ದು ಸ್ಕ್ರೀನ್ಶಾಟ್ ನೀವು ತಗೋಬೋದು. ನಮ್ಮ ಸ್ಟಮಕ್ ಹೇಗೆ ಹಾಳಾಗುತ್ತೆ, ಯಾವ ಭಾವನೆಗಳಿಂದ ನಮ್ಮ ಸ್ಟಮಕ್ ಆಗಲಿ, ಥೈರಾಯ್ಡ್ ಆಗಲಿ, ಕಿಡ್ನಿ ಆಗಲಿ, ಈ ಭಾವನೆಗಳನ್ನು ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ಈ ಭಾವನೆಗಳನ್ನು ನೀವು ಕಂಟ್ರೋಲ್ ಮಾಡಿಕೊಂಡ್ರೆ ನಿಮ್ಮ ದೇಹದ ಅಂಗಗಳನ್ನು ಸಮತೋಲನದಲ್ಲಿ ನೀವು ಅದನ್ನು ಕಾಪಾಡ್ಕೋಬೋದು. ಸಮತೋಲನದಲ್ಲಿ ಅಂದರೆ ಹೆಲ್ದಿಯಾಗಿ. ಈಗ ಎಮೋಷನ್ಸ್ ನಮ್ಮ ಬಾಡಿಯಲ್ಲಿ ಏನು ಉತ್ಪತ್ತಿ ಆಗ್ತವೆ ಅದನ್ನು ನಾವು ಹೇಗೆ ಕಂಟ್ರೋಲ್ ಮಾಡೋದು ಮೇಡಮ್? ಆಗಲ್ಲ, ಸಿಟ್ಟು ಬರುತ್ತೆ, ಇರಿಟೇಟ್ ಆಗುತ್ತೆ, ಡಿಪ್ರೆಷನಲ್ಲಿ ಹೋಗ್ತೀವಿ, ಸ್ಯಾಡ್ ಆಗ್ತೀವಿ ಅಂತ ನೀವೆಲ್ಲ ಪ್ರಶ್ನೆ ಮಾಡ್ಬೋದು. ಅದು ಒಂದು five to ten seconds, fifteen seconds, twenty seconds okay. ಆದರೆ ಆ ಟ್ವೆಂಟಿ ಸೆಕೆಂಡ್ಸಲ್ಲೇ ನೀವು ನಿಮ್ಮನ್ನು, ನಿಮ್ಮ ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡಿಕೊಂಡ್ರೆ, ಆ ಎಮೋಷನ್ಸಲ್ಲಿ ನಿಮ್ಮ ದೇಹವನ್ನು ತೇಲಲಿಕ್ಕೆ ಬಿಡದೆ ಹೋದರೆ ನೀವು ನಿಮ್ಮ ಹೆಲ್ತನ್ನು ಕಾಪಾಡ್ಕೋಬಹುದು. ಹೇಗೆ ಅದು ಹೇಗೆ ಸಾಧ್ಯ? ನಮ್ಮ ಮನಸ್ಸನ್ನು ನಾವು ಹೇಗೆ ಕಂಟ್ರೋಲ್ ಮಾಡ್ಕೋಬೋದು? ಮನಸ್ಸು ಒಂದು ಕಡೆ ನಿಲ್ಲೋದೇ ಇಲ್ಲ ಅಲ್ವಾ? Mindfulness meditation exercise for sixty seconds in the morning. ಬ್ರಹ್ಮ ಮುಹೂರ್ತದಲ್ಲಿ ಈ ಕೆಲಸಗಳನ್ನು ಮಾಡಿದರೆ ನೀವು ನಿಮ್ಮ ಮನಸ್ಥಿತಿಯನ್ನು ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೋಬೋದು. ಆಲ್ಟರ್ನೇಟಿವ್ ಥೆರಪೀಸ್, ಬಹಳಷ್ಟು ಆಲ್ಟರ್ನೇಟಿವ್ ಥೆರಪೀಸ್ ಅಂತ ಅಂದರೆ ಇ ಎಫ್ ಟಿ ಇದೆ, ಆಕ್ಯುಪ್ರೆಷರ್ ಇದೆ, ಹೊಪ್ಪನೊಪ್ಪನೋ ಇದೆ. ಈ ಎಲ್ಲ ಥೆರಪೀಸಿಂದ ನೀವು ಮೆಡಿಟೇಷನ್, ನಿಮ್ಮ ಮನಸ್ಥಿತಿಯನ್ನು ನಿಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಂಡು ನಿಮ್ಮ ಜೀವನದಲ್ಲಿ ನೀವು ಏನು ಬೇಕಾದರೂ ಅಚೀವ್ ಮಾಡ್ಬೋದು. ಈ ಫೋಟೋದಲ್ಲಿ ಯಾರಿದ್ದಾರೆ ಅಂತ ಕನ್ನಡಿಗರು ನಮಗೆ ಗೊತ್ತಾಗುತ್ತೆ ಅನಿಸುತ್ತೆ. ಇದರದ್ದು ಸ್ಕ್ರೀನ್ಶಾಟ್ಸ್ ತಗೊಳ್ಳಿ. ನಾನು ಏನು ವರ್ಬಲಿ ಹೇಳಿದ್ದೀನಿ ಅದನ್ನು ರೈಟಿಂಗಲ್ಲಿ ಕೊಟ್ಟಿದ್ದೀನಿ ಇಲ್ಲಿ. ಮೈಂಡ್ ಸೆಟ್ಟಿಗೆ ಪವರ್ಫುಲ್ ಎಕ್ಸಾಂಪಲ್ಸ್ ನಾರಾಯಣ್ ರಾಮಕೃಷ್ಣನ್, ಆಮೇಲೆ ನದೀಮ್ ಶೇಖ್, ಕೈ ಇಲ್ಲ ಅವ್ರಿಗೆ. ಆಮೇಲೆ ಬಂದೇವಾಜ್ ನದಾಫ್, ಇವರೆಲ್ಲ ಪೇಂಟ್ ಮಾಡ್ತಾ ಇದ್ದಾರೆ. ನಾವು ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸ್ ಎರಡು ಕೈ ಸರಿ ಇದ್ರೂ ನಾವು ಪೇಂಟಿಂಗ್ ಇಷ್ಟು ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೈ ಇಲ್ಲದೆ ಇರೋರು ಈ ಥರ ಯೋಚನೆ ಹೇಗೆ ಮಾಡಲಿಕ್ಕೆ ಸಾಧ್ಯ? ಇದನ್ನು ಪ್ರಾಕ್ಟಿಕಲಾಗಿ ಪ್ರೂವ್ ಮಾಡಿದರೆ ಅದು ಕಂಪ್ಲೀಟಾಗಿ ಅವ್ರ ಮೈಂಡ್ ಸೆಟ್ಟಿಂದ ಮಾತ್ರ. ಈ ಒಂದು ವಿಡಿಯೋ ನೋಡಿ ನೀವು. ನಮ್ಮ ಒಂದು ಸ್ಟ್ರಾಂಗ್ ಮೈಂಡ್ ಸೆಟ್ನಿಂದ ನಾವು ಏನೆಲ್ಲ ಅಚೀವ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ಕಂಡ್ಕೋಬೋದು. ಅವ್ರದ್ದು ಕೈಗಳಿಲ್ಲ, ಆದ್ರೂ ಎಂಥ ಒಳ್ಳೆ ಪೇಂಟಿಂಗ್ ಎಲ್ಲ ಮಾಡಿ ಮಹಾರಾಷ್ಟ್ರ ಗೌರ್ಮೆಂಟ್ ಅವ್ರಿಗೆ ಗೌರವಿಸಿದೆ. ಅವ್ರ ಪೇಂಟಿಂಗ್ ಮತ್ತು ಅವರ ಕಲೆಗೆ ಕೊಟ್ಟಿರೋ ಗೌರವ ಅದು. ನಾವು ಎರಡೂ ಕೈಗಳು ನಮ್ಮ ಹತ್ರ ಇದೆ, ಎರಡು ಕಾಲುಗಳಿದೆ. ನಾವೆಷ್ಟು ಗ್ರೇಟ್ಫುಲ್ ಆಗಿರಬೇಕು ನಮ್ಮ ಯೂನಿವರ್ಸ್ಗೆ, ಅಲ್ಲಾಗೆ, ನಮ್ಮ ಪೇರೆಂಟ್ಸ್ಗೆ, ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ. ಅಷ್ಟೇ ಸ್ನೇಹಿತರೆ, ಲೈಕ್ ನಾವು ನಮ್ಮ ಮೈಂಡ್ ಸೆಟ್ನಿಂದ ಏನಾದರೂ ಅಚೀವ್ ಮಾಡ್ಬೋದು. ಈ ವಿಡಿಯೋನ ಬಹಳಷ್ಟು ಬಹಳಷ್ಟು ಹೆಣ್ಮಕ್ಳಿಗೆ ತಲುಪಿಸಿ. ನಾನು ಇಂಗ್ಲೀಷಲ್ಲೇ ವಿಡಿಯೋ ಮಾಡ್ಬೋದಿತ್ತು, ಆದರೆ ಕನ್ನಡದಲ್ಲಿ ಈ ವಿಡ್ ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇರೋ ಉದ್ದೇಶ, ನಾನು ಒಬ್ಬ ಕನ್ನಡತಿ. ಆಮೇಲೆ ಹಳ್ಳಿ ಹಳ್ಳಿಗೂ ನಾನು ನನ್ನ ಈ ಮೆಡಿಸಿನ್ ಲೆಸ್ ಟ್ರೀಟ್ಮೆಂಟ್ ಏನಿದೆ, ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಗೆ ಹೆಣ್ಮಕ್ಳು ಏನು ಬಳಲ್ತಾ ಇದ್ದಾರೆ ಅವರಿಗೆ ಬರೀ ಎಕ್ಸ್ಪೆನ್ಸಿವ್ ಡ್ರಗ್ಸಿಂದ ಅಷ್ಟೇ ಅಲ್ಲ, ನ್ಯಾಚುರಲ್ ಥೆರಪೀಸ್ ನ್ಯಾಚುರಲ್ ಥೆರಪಿ ಮತ್ತು ಮೈಂಡ್ ಫುಲ್ನೆಸ್ ಮತ್ತು ಮೈಂಡ್ ಸೆಟ್ನಿಂದ ಅವರು ತಮ್ಮ ಆರೋಗ್ಯ ಸಮಸ್ಯೆಗಳಿಗೆ, ತಮ್ಮ ಜೀವನದ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರನ ಕಂಡುಕೋಬಹುದು. ಹಾಗಾಗೇ ನಾನು ಈ ವಿಡಿಯೋನ ಕನ್ನಡದಲ್ಲಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಇದನ್ನು ಹಳ್ಳಿ ಹಳ್ಳಿಗೂ ತಲುಪೋ ಹಾಗೆ ಮಾಡಿ. ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ. ನೀವು ಯಾರಿಗಾದರೂ ಒಬ್ಬರಿಗೆ ಹೆಲ್ಪ್ ಮಾಡಿದರೆ ಅದರದ್ದು ಶ್ರೇಯಸ್ಸು ನಿಮಗೆ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋನ ಇಷ್ಟೊತ್ತವರೆಗೂ ಪೇಷನ್ಸಲ್ಲಿ ವಾಚ್ ಮಾಡಿದ್ದಕ್ಕೆ thank you, thank you, thank you, thank you so much.